Hello friends, student explore ಚಾನಲ್ಗೆ ಸ್ವಾಗತ. SSP ಮತ್ತು NSP scholarship ಎರಡೂ apply ಮಾಡಿದರೆ ಎರಡೂ ಅಮೌಂಟ್ ಬರುತ್ತಾ ಅಥವಾ ಇಲ್ಲ, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡುತ್ತಾ ಹೋಗೋಣ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ಸಾಧ್ಯವಾದರೆ ಕೊನೆ ತನಕ ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್. SSP ಮತ್ತು NSP scholarship ಇವು ಎರಡರ ಸ್ಕಾಲರ್ಶಿಪ್ ಬಗ್ಗೆ ಹೇಳೋದಾದರೆ ಫ್ರೆಂಡ್ಸ್, NSP ಸ್ಕಾಲರ್ಶಿಪ್ಪದಲ್ಲಿ ಪ್ರೈವೇಟ್ ಸ್ಕಾಲರ್ಶಿಪ್ಗಳು ಸಹ ಇದ್ದಾವೆ. NSP ಪೋರ್ಟಲ್ದಲ್ಲಿ ಸ್ಕಾಲರ್ಶಿಪ್ ಅಂದರೆ NSP ಪೋರ್ಟಲ್ದಲ್ಲಿ ಪ್ರೈವೇಟ್ ಸ್ಕಾಲರ್ಶಿಪ್ಪನ್ನು apply ಮಾಡಿದರೆ ಆ ಒಂದು ಪ್ರೈವೇಟ್ ಸ್ಕಾಲರ್ಶಿಪ್ ನಿಮ್ಮ ಒಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಮೇಲೆ ಆ scholarship fix ಬರುತ್ತೆ ಫ್ರೆಂಡ್ಸ್. ಬಟ್ ಒಂದು NSP ಒಂದು ಪೋರ್ಟಲ್ ಎರಡು ಮೂರು ಪ್ರೈವೇಟ್ ಸ್ಕಾಲರ್ಶಿಪ್ಗಳು ಇದ್ದಾವೆ. ಆ ಒಂದು ಎರಡು ಮೂರು ಒಂದು ಪ್ರೈವೇಟ್ ಸ್ಕಾಲರ್ಶಿಪ್ಗಳಿಗೆ ನಿಮಗಿರುವಂಥ ಎಲಿಜಿಬಿಲಿಟಿ ಏನು, ಅದನ್ನು ನೋಡಿ ನೀವು apply ಮಾಡ್ಬೋದು ಫ್ರೆಂಡ್ಸ್. apply ಮಾಡಿದರೆ ನಿಮಗೆ ಒಂದು ಎಲಿಜಿಬಿಲಿಟಿ ಇದ್ದರೆ ಆ ಒಂದು ಸ್ಕಾಲರ್ಶಿಪ್ ಪಕ್ಕ ಬರುತ್ತೆ ಫ್ರೆಂಡ್ಸ್. ಬಟ್ NSP ಅಂದರೆ ನ್ಯಾಷನಲ್ ಸ್ಟೇಟ್ ಪೋರ್ಟಲ್, ಇದೇ ಒಂದು ಎಕ್ಸಾಕ್ಟ್ ನೀವು scholarship apply ಮಾಡಿದರೆ, ಅದರ ಜೊತೆಗೆ SSP ಸಹ apply ಮಾಡಿದರೆ ನಿಮಗೆ SSP ಮತ್ತು NSP ಎರಡೂ ಸ್ಕಾಲರ್ಶಿಪ್ ಬರೋದಿಲ್ಲ ಫ್ರೆಂಡ್ಸ್. ಇದರಲ್ಲಿ ಯಾವುದಾದ್ರೂ ಒಂದು ಸ್ಕಾಲರ್ಶಿಪ್ ಬರುತ್ತೆ. NSP ಬಂದರೆ SSP ಬರಲ್ಲ, SSP ಬಂದರೆ NSP ಬರಲ್ಲ ಫ್ರೆಂಡ್ಸ್. SSP scholarship apply ಮಾಡಿದರೆ ಒಂದು ಗ್ಯಾರಂಟಿ ಅಂದರೆ ಒಂದು ಫಿಕ್ಸ್ ಬರೋಂಥ ಒಂದು ಕನ್ಫರ್ಮೇಷನ್ ಐತಿ. ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ನೋಡಿದ್ರೆ, ಅಂದರೆ ಎಲ್ಲರೂ ಒಂದು ಇದು ನೋಡಿದ್ರೆ SSP ಬಂದೈತೆ ಫ್ರೆಂಡ್ಸ್. NSP ಕೇಳಿದ್ದು ಭಾಳ ರೇರ್ ಫ್ರೆಂಡ್ಸ್. ಅಂದರೆ ಆಲ್ಮೋಸ್ಟ್ ಅಲ್ಲಿ ಎರಡು apply ಮಾಡಿ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಅದರಲ್ಲಿ apply ಮಾಡಿದ್ರಲ್ಲಿ ಯಾವುದಾದ್ರು ಒಂದು ಬರುತ್ತೆ. apply ಮಾಡಿ ಫ್ರೆಂಡ್ಸ್, ಬೇಡ ಅನ್ನಲ್ಲ. ಒಂದು ಡೌಟ್ ಕೆಲವರು ಜನರಲ್ಲಿ ಇತ್ತು. ಆ ಡೌಟು ಈ ವಿಡಿಯೋ ಮೂಲಕ ನಾ ಎಲ್ಲರಿಗೆ ಸಾಲ್ವ್ ಮಾಡಿದ್ದೀನಿ ಅಂತ ಅನ್ಕೊಂತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಮತ್ತು ಇದೇ ಥರ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೀನಿ ಫ್ರೆಂಡ್ಸ್. ನಮಸ್ತೆ.